ಸರ್ಕಾರದವ್ರಿಗೆ ಒಂದು ಮನವಿ, ಈ ರೋಡಲ್ಲಿ ನಾವು ಬಾಳೋದು ಹೆಂಗೆ? ಧೂಳು ಬಂದು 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 ಮೂಗುಗಳೆಲ್ಲ ಕಟ್ಕೊಂಡು ಸಾಯ್ತಾ ಇದ್ದೀವಿ. ಇನ್ನೊಂದೇನಂದರೆ ಸಾವಿರಾರು ವೆಹಿಕಲ್ಸ್ ಓಡಾಡ್ತಾ ಇರ್ತದೆ. ಇದನ್ನ ಮೋರಿ ನೋಡಿದ್ರೆ ಈ ಥರ ಕಚಡ ತುಂಬಿಕೊಂಡು ಸ್ಮೆಲ್ಲಲ್ಲಿ ಇರೋಕ್ಕೂ ಆಗಲ್ಲ, ಗಾಡಿ ಓಡ್ಸೋಕ್ಕೂ ಆಗಲ್ಲ. ಗಾಡಿಗಳು ಹೋದರೆ ಧೂಳು ಕುಡ್ಕೊಂಡು ಕುಡ್ಕೊಂಡು ಸಾಯ್ಬೇಕಾ, ಏನು ಮಾಡಬೇಕು? ಇಲ್ಲ ರೋಡಲ್ಲಿ ಏನು ಸೂಸೈಡ್ ಮಾಡ್ಕೊಬೇಕಾ ಹೇಳ್ರಿ. ಇನ್ನೊಂದು, ನೈಟಲ್ಲಿ ಬೆಳಗ್ಗೆ ಸಾಯಂಕಾಲ ಬಂದ್ಬಿಟ್ಟು ಕಳ್ಳರ ಕಾಟ ಬೇರೆ ಜಾಸ್ತಿ. ಮೊಬೈಲಲ್ಲಿ ಕಳ್ತನ, ಹೆಂಗಸ್ರುಗಳು ಚೈನ್ಗಳು ಅವು ಇವು ಕಿತ್ಕೊಂಡು ಹೋಗೋದು ಜಾಸ್ತಿ. ಯಾವುದಕ್ಕೂ ತಲೆ ಹಾಕುವಂತ ಇಲ್ಲ ನಿಮ್ಮ ಪೊಲೀಸವರು. ಈ ರೋಡು ಸಮಸ್ಯೆ ಬಂದ್ಬಿಟ್ಟು ಸುಮಾರು ಬಂದ್ಬಿಟ್ಟು 1.5 ವರ್ಷದಿಂದ ಹಂಗೆ ಇದೆ. ಇದು 1.5 ವರ್ಷ ಪಕ್ಕ 1.5 ವರ್ಷದಿಂದ ಇದೆ. ಅದಕ್ಕೆ ಮುಂಚೆ ಸಣ್ಣ ಪುಟ್ಟ ಇದ್ವು 2 ವರ್ಷದಿಂದ. ಇವಾಗ 1 ವರ್ಷದಿಂದ ದೊಡ್ಡ ದೊಡ್ಡ ಹಳ್ಳಿಗಳು. ಇವಾಗ ನೋಡಿ, ಮೊನ್ನೆ ಜಲ್ಲಿ ಹಾಕಿದ್ದಾರೆ, ಅದನ್ನು ಸೀದಾ ರೆಡಿ ಮಾಡಿಲ್ಲ. ಅದಕ್ಕೆ ಯಾರಿಗೋಗಿ ಮನವಿ ಕೊಡೋದು ನೀವು ಹೇಳಿ. ಕರೆಕ್ಟು, ಹೌದು, ಅನುದಾನ ಇಲ್ಲ ಇಲ್ಲಿ. ಹೆಂಗಿದೆ ಇದು? ಇದರಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ಈ ಥರ ಓಡಾಡೋರು ಯಾರು? ಮೊನ್ನೆ ನೋಡಿದ್ರೆ ಇವಾಗ ಬಂದ್ಬಿಟ್ಟು ನೋಡಿ, ಆ ಬ್ರಿಡ್ಜ್ ಮೇಲೆ ಬಂದ್ಬಿಟ್ಟು ಬಸ್ಸು ಅವನು ಕೇರ್ಲೆಸ್ ಹೋಗಿ ಎತ್ಕೊಂಡೋಗಿ ಗುದ್ದದ. ಆ ಥರ ಬಂದ್ಬಿಟ್ಟು ಇಲ್ಲೂ ಬ್ರೇಕ್ ಹಾಕಿದ್ರೆ ಜಾರ್ಕೊಂಡು ಹೋಗ್ತಾ ಇರ್ತದೆ ಜಲ್ಲಿ ಮೇಲೆ, ಬ್ರೇಕ್ ಹಿಡಿಯೋದಿಲ್ಲ. ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಮ್ಮದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸುಮ್ಮನೆ ದಿನಾನೂ ಗಲಾಟೆ ಆಗ್ತಾನೆ ಐತೆ.